ವಿಚಾರ ಏನಂತಂದ್ರೆ, ನಮ್ಮ ಹುಚ್ಚುಗಣಿ ಮತ್ತು ಹರದನಹಳ್ಳಿ ಈ ಭಾಗಕ್ಕೆ ಸಂಬಂಧಪಟ್ಟ ಒಂದು ದೇವಸ್ಥಾನದ ಮಾದೇವಮ್ಮ ಆದಿಶಕ್ತಿ ಮಾದೇವಮ್ಮನವರ ದೇವಸ್ಥಾನದ ಕಾರ್ಯಕ್ರಮದ ವಿಚಾರ ಏನಪ್ಪ ಅಂತರಾಗಿರ್ಲಿ, ದೇವಸ್ಥಾನದ ಭಕ್ತರಾಗಿರ್ಲಿ, ನಮ್ಮ ಗ್ರಾಮಸ್ಥರಾಗಿರ್ಲಿ, ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ.
ವಿಸ್ತಾರವಾಗಿ ಮಾತನಾಡಿದ್ದಾರೆ. ನಾನು ಹೆಚ್ಚು ಮಾತನಾಡೋಕೆ ಹೋಗೋದಿಲ್ಲ. ವಿಚಾರ ತಮಗೂ ಕೂಡ ಗೊತ್ತಿದೆ. ನಮಗೂ ಹಲವಾರು ಬಾರಿ ತಾವು ಬಂದು ಮನವಿಯನ್ನು ಮಾಡ್ಕೊಂಡಿದ್ದೀರಾ. ಮೂಲ ತಾವು ಈ ಪತ್ರನ ನೋಡ್ಬೋದು. ಇದು ಗೌರವಾನ್ವಿತ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ. ನಮ್ಮ ಕ್ಷೇತ್ರಕ್ಕೇನೆ ಸುಮಾರು ಇಪ್ಪತ್ತೈದು ಕೋಟಿಗಳನ್ನು ಅವರು ನಮಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಮಗೆ ನೀಡುವಂಥದ್ದು. ಅದರಲ್ಲಿ ಈಗಾಗಲೇ ಕೇಶವಮೂರ್ತಿ ಸಾಹೇಬರು ಹೇಳ್ದಂಗೆ ಸುಮಾರು ಇಪ್ಪತ್ತು ಕೋಟಿಗಳನ್ನು ಸಾಮಾನ್ಯ ವರ್ಗಗಳ ಸಿ ಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣಕ್ಕೆ ನಾವು ಮೀಸಲಿಟ್ಟಿದ್ದು. ಜೊತೆಗೆ ಎರಡೂವರೆ ಕೋಟಿ ಉಳಿದಿದ್ದನ್ನು ನಾವು ಸಮುದಾಯ ಭವನಗಳು ಬಿ ಸಿ ಎಂ ಇಲಾಖೆಗೆ ವಹಿಸಿದ್ದು. ಜೊತೆಗೆ ಇನ್ನೂ ಎರಡೂವರೆ ಕೋಟಿನ ನಾವು ದೇವಸ್ಥಾನಗಳಿಗೆ ನಾವು ಮೀಸಲಿಟ್ಟಿದ್ದು. ಅದರಲ್ಲಿ ಇದು ದೇವಸ್ಥಾನಗಳ ಪಟ್ಟಿ. ಇದು ನನ್ನ ಕೈಲಿರೋದು ದೇವಸ್ಥಾನಗಳ ಪಟ್ಟಿ, ಎರಡೂವರೆ ಕೋಟಿಗೆ ಇರುವಂಥ ಪಟ್ಟಿ ಇದು.
ಮೊದಲನೇ ದೇವಸ್ಥಾನ.
ಅದರಲ್ಲಿ ಮೊದಲನೇ ದೇವಸ್ಥಾನನೇ ನಿಮ್ಮ ಹುಚ್ಚುಗಣಿ ಹುಚ್ಚುಗಣಿ ಆದಿಶಕ್ತಿ ಮಹಾದೇವಮ್ಮ ಮತ್ತು ಕಾಲಭೈರೇಶ್ವರ ದೇವಸ್ಥಾನ ಅಂತಾನೆ ಮೊದಲನೇ ಪಟ್ಟಿ.
ಹ್ಞೂ.
ಏನಕ್ಕೆ ಮೊದಲನೇ ಪಟ್ಟಿಗೆ ಸೇರಿಸ್ತಾ ಅಂತಂದರೆ, ಇದು ನಮ್ಮ ತಂದೆಯವರು ಶ್ರೀ ಅದ್ರವರು ಅವರು ಆಗ ಸ್ಥಳಕ್ಕೆ ಭೇಟಿಯನ್ನು ನೀಡಿ ತಮ್ಮೆಲ್ಲರೂ ಕೂಡ ಒಂದು ಮಾತನ್ನು ಅವರು ಕೊಟ್ಟಿದಂಥದ್ದು. ಆ ಮಾತಿನಂತೆ ನಾವು ನಡ್ಕೊಬೇಕು. ಅದೇ ರೀತಿ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಅವರು ಕೂಡ ಸದನದಲ್ಲಿ ಗಮನವನ್ನು ಸೆಳೆದಿದ್ರು. ಅದರಿಂದ ನಮ್ಮ ಸರ್ಕಾರ ಬಂದಿದ ನಂತರ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಅವರ ಆಶೀರ್ವಾದದಿಂದ ನಾವು ಕೊಟ್ಟಂಥ ಮಾತಂತೆ ನಡ್ಕೊಂಡಿದ್ದೇವೆ. ಜೊತೆಗೆ ಈಗ ಸರ್ಕಾರದಿಂದ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿ ನೀಡಿದ್ದಾರೆ. ಈಗ ಮತ್ತೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ನಮಗೆ ಅನುದಾನ ಬರಲಿದೆ. ಅದರಲ್ಲೂ ಕೂಡ ಹೆಚ್ಚಿನ ಅನುದಾನವನ್ನು ತಮಗೆ ನೀಡಿ ಖಂಡಿತವಾಗಿಯೂ ನನ್ನ ಅವಧಿ ಅಲ್ಲಿ ಖಂಡಿತವಾಗಿಯೂ ನಾನು ದೇವಸ್ಥಾನ ಕಾಮಗಾರಿಯನ್ನು ಪೂರ್ಣಗೊಳಿಸಲಿಕ್ಕೆ ನನ್ನ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಖಂಡಿತವಾಗಿಯೂ ಮಾಡ್ತೇನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಉಳಿದಂತೆ ತಮ್ಮ ಗ್ರಾಮಕ್ಕೆ ಹಾಗೆ ಅಕ್ಕಪಕ್ಕದ ಗ್ರಾಮಗಳಿಗೆ ಈಗಾಗಲೇ ಹಲವಾರು ಅಭಿವೃದ್ಧಿ ಕಾರ್ಯಗಳು ಇಲ್ಲಿ ನಡೀತಾ ಇದೆ. ರಸ್ತೆ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ಸಮುದಾಯ ಭವನ ಆಗಿರ್ಬೋದು ಈಗಾಗಲೇ ನಡೀತಾ ಇದೆ. ಅದರಂತೆ ಇನ್ನೂ ಹೆಚ್ಚಿನ ಅನುದಾನವನ್ನು ನೀಡಬೇಕು, ಇನ್ನೂ ಅಭಿವೃದ್ಧಿ ಕೆಲಸಗಳಾಗಬೇಕು ಅಂತ ತಾವೆಲ್ಲರೂ ಕೂಡ ಕಳೆದ ಬಾರಿ ನಮಗೆ ಒತ್ತಾಯವನ್ನು ಮಾಡಿದ್ರಿ. ಅದರಂತೆ ಈಗ ಬರ್ತಿದೆ. ತಾವೆಲ್ಲರೂ ಕೂಡ ಬಜೆಟ್ನಲ್ಲಿ ನೋಡಿದ್ದೀರಾ. ಈಗ ಈಗಷ್ಟೇ ಜುಲೈನಲ್ಲಿ ಸಾರಿ ನಮ್ಮ ಮಾರ್ಚ್ನಲ್ಲಿ ಆಗಿದ್ದಂಥ ಬಜೆಟ್ನಲ್ಲಿ ತಾವು ನೋಡಿದ್ದೀರಾ, ಮುಖ್ಯಮಂತ್ರಿಗಳು ಸುಮಾರು ಎಂಟು ಸಾವಿರ ಕೋಟಿಗಳನ್ನು ಮೀಸಲಿಟ್ಟಿದ್ದಾರೆ, ವಿವಿಧ ಕ್ಷೇತ್ರಗಳ ಅಭಿವೃದ್ಧಿಗೆ ಮೀಸಲಿಟ್ಟಿದ್ದಾರೆ ವಿಶೇಷ ಅನುದಾನದಲ್ಲಿ. ಅದರಲ್ಲಿ ನಮ್ಮ ಕ್ಷೇತ್ರಕ್ಕೆ ಕಳೆದ ಬಾರಿ ಬಂದಂತೆ ಇಪ್ಪತ್ತೈದು ಕೋಟಿ ಬಂದಿತ್ತು. ಈ ಬಾರಿ ಇನ್ನೂ ಹೆಚ್ಚು ಅನುದಾನ ನಮ್ಮ ಕ್ಷೇತ್ರಕ್ಕೆ ಬರಲಿದೆ. ಅದರಲ್ಲಿ ದೇವಸ್ಥಾನ ನಿರ್ಮಾಣ ಆಗಿರ್ಬೋದು, ಸಿ ಸಿ ರಸ್ತೆ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ಸಮುದಾಯ ಭವನಗಳಾಗಿರ್ಬೋದು, ಮತ್ತೆ ನಾವು ಹೆಚ್ಚಿನ ಅನುದಾನವನ್ನು ಕೊಟ್ಟು ಸಂಪೂರ್ಣವಾದಂತಹ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ನಾವೆಲ್ಲರೂ ಸೇರಿ ಪ್ರಯತ್ನವನ್ನು ಮಾಡ್ತೇವೆ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಉಳಿದಂತೆ ಈ ಒಂದು ದೇವಸ್ಥಾನ ಬಹಳ ಮಹತ್ವ ಇರುವಂಥ ಒಂದು ದೇವಸ್ಥಾನ. ತಾವೆಲ್ಲರೂ ಕೂಡ ತುಂಬ ನೋವಿನಲ್ಲಿದ್ದೀರ ಸಂದರ್ಭದಲ್ಲಿ. ಆ ಒಂದು ಸಂದರ್ಭದಲ್ಲಿ ತರಳೆ ಕೇಶವಮೂರ್ತಿ ಸಾಹೇಬರು ಹಾಗೆ ನಮ್ಮ ತಂದೆಯವರು ಶ್ರೀ ಧ್ರುವೇಂದ್ರವರು ಅವರೆಲ್ಲರೂ ಕೂಡ ಬಂದು ನಮಗೆ ಇಲ್ಲಿ ಭೇಟಿಯನ್ನು ನೀಡಿ ಅವರ ಮಾತನ್ನು ಕೊಟ್ಟಿದಂಥದ್ದು. ಅದರಂತೆ ಇವತ್ತಿನ ದಿವಸ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಗೌರವಾನ್ವಿತ ಮುಖ್ಯಮಂತ್ರಿಗಳ ಆಶೀರ್ವಾದದಿಂದ ಇವತ್ತು ತಮಗೆ ನೀಡಿದ್ದೇವೆ. ಈ ಒಂದು ಹಣವನ್ನು ತಾವೆಲ್ಲರೂ ಕೂಡ ಬಳಸ್ಕೊಂಡು ಈ ಕಾಮಗಾರಿ ಸ್ಥಗಿತ ಆಗಿದೆ, ಮುಂದುವರಿಸ್ಕೊಳ್ಳಿ.
ಹೇಳಿ ಅಧ್ಯಕ್ಷ ಅಧ್ಯಕ್ಷ ಹೇಳಿ.
ನಾನು ಅವತ್ತೇ ಹೇಳಿದ್ದೆ ತಮಗೆ, ನೀವು ಮಾಡಿ, ನೀವು ಕಂಟಿನ್ಯೂ ಮಾಡ್ಕೊಳ್ಳಿ, ಕೆಲಸ ನಿಲ್ಸೋಕೆ ಹೋಗ್ಬಿಡಿ ಅಂತಲೇ ಹೇಳಿದ್ದೆ.
ನಾವಿಲ್ಲಿ ಉಳ್ಳಳ್ಳಿ ಭಾಗದಲ್ಲಿದ್ದೀವಿ, ಹುಚ್ಚುಗಣಿ.
ಆದರೂ ಕೂಡ ತಾವೆಲ್ಲರೂ ನೀವು ಬರಬೇಕು, ನೀವು ಬಂದು ನಮಗೆ ಸ್ಪಾಟ್ ವಿಸಿಟ್ ಮಾಡಬೇಕು ತಾವು ಅಂತ ತಿಳಿಸ್ಕೊಟ್ಟಿದ್ದೆ.
ಹ್ಞೂ, ಬರ್ತೀವಿ, ಮೂರು ಗಂಟೆ ಆಗುತ್ತೆ ಕಾರ್ಯಕ್ರಮ ಸ್ಟಾರ್ಟ್.
ಅದರಂತೆ ನಾವೆಲ್ಲರೂ ಕೂಡ ಬಂದಿದ್ದೇವೆ. ಕಾಮಗಾರಿ ತುಂಬ ಚೆನ್ನಾಗಿ ನಡೀತಾ ಇದೆ, ನಾವು ಕೂಡ ನೋಡಿದ್ದೇವೆ. ಅದರಿಂದ ಮುಂದುವರಿಸ್ಕೊಂಡು ಯಾವ ರೀತಿ ತಾವು ಅನುಕೂಲವನ್ನು ಪಡ್ಕೊಬೋದು ಅದು ಅವ್ರು ತಾವೆಲ್ಲರೂ ಕೂಡ ಅನುಕೂಲವನ್ನು ಪಡ್ಕೊಳ್ಳಿ. ಉಳಿದಂತೆ ಹೆಚ್ಚಿನ ಅನುದಾನನ ಖಂಡಿತವಾಗಿ ನಾವು ಒಡ್ಸ್ ಒದಗಿಸ್ಕೋತೇವೆ.
ಮಾತಾಡ್ತೀವಿ ಮಾತಾಡ್ತೀವಿ.
ಜೊತೆಗೆ ಕಳೆದ ಸರ್ಕಾರದಲ್ಲಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಮಂಜೂರಾಗಿತ್ತು ಅಂತ ಹೇಳಿದ್ರಿ, ಅದ್ರಲ್ಲಿ ಹತ್ತು ಲಕ್ಷ ರೂಪಾಯಿ ನಿಮಗೆ ಕೊಟ್ಟಿದ್ರು ಅಂತ ಹೇಳಿದ್ರಿ. ಇನ್ನು ಉಳಿದಂಥ ಹತ್ತು ಲಕ್ಷ ರೂಪಾಯಿ ಅದನ್ನು ಕೂಡ ತರಿಸಲಿಕ್ಕೆ ನಾನು ನಮ್ಮ ಸೆಕ್ರೆಟರಿ ಇದ್ದಾರೆ, ಅವ್ರ ಹತ್ರ ಮಾತಾಡಿ ಅದನ್ನು ಕೂಡ ತರಿಸ್ಕೊಡ್ತೀನಿ.
ಅದರಿಂದ ಒಟ್ಟಾರೆಯಾಗಿ ನಾವೆಲ್ಲರೂ ಕೂಡ ಅಭಿವೃದ್ಧಿಗೆ ಬದ್ಧ. ನಾವೇನೋ ಮಾತನ್ನು ಕೊಟ್ಟಿದ್ದೋ ಆ ಮಾತನ್ನು ಉಳಿಸ್ಕೊಳ್ಳಿಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿ ನಾವು ಕೆಲಸವನ್ನು ಮಾಡ್ತೇವೆ ಅಂತ ತಮ್ಮೆಲ್ಲರೂ ಕೂಡ ತಿಳಿಸ್ತಾ, ಇನ್ನು ಇವತ್ತು ಹುಲ್ಲಳ್ಳಿ ಇವತ್ತು ಅಲ್ಲೂ ಕೂಡ ಪೂಜೆ ಇದೆ, ಅಲ್ರೇ ಇದೆ, ಆನಂತರ ದೇವೂರು ಗುಂಟ್ಗಳೆಲ್ಲ ಪೂಜೆಗಳಿದೆ. ತಾವೆಲ್ಲರೂ ಕೂಡ ಬಂದು ಅಲ್ಲೂ ಕೂಡ ಭಾಗವಹಿಸಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿ.